ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಾನು ತುಂಬಾ ಸಲ ಹೇಳ್ತಾ ಇರ್ತೇನೆ, stock market ಅಲ್ಲಿ ಇನ್ವೆಸ್ಟ್ ಮಾಡೋರು ಬ್ಲೈಂಡ್ಲಿ ಯಾರನ್ನೂ ನಂಬಬೇಡಿ ಅಂತ. ನಾನು ನನ್ನನ್ನು ಸೇರಿಸಿ ಹೇಳ್ತಾ ಇರ್ತೇನೆ, ನನ್ನನ್ನು ಕೂಡ ನಂಬಬೇಡಿ, ನನ್ನನ್ನು ಕೂಡ ಫಾಲೋ ಮಾಡಬೇಡಿ ಅಂತ. ಯಾಕೆಂತಂದ್ರೆ ನಾವು ಇನ್ನೊಬ್ಬರನ್ನ ನಂಬಿ stock market ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ನಮ್ಮ ಹಣವನ್ನ ಕಳ್ಕೊಳ್ಳಿಕ್ಕೆ ಮೊದಲ ಹೆಜ್ಜೆ ಇಡ್ತಾ ಇದ್ದೀವಿ ಅಂತಾನೆ ಅರ್ಥ. ನಾವು ನಮ್ಮ ಮೇಲೆ ಭರವಸೆ ಇಟ್ಟು, ಸ್ವತಃ ನಮ್ಮ ಮೇಲೆ ನಂಬಿಕೆ ಇಟ್ಟು ಏನಾದ್ರೂ ಮಾಡಿದ್ರೆ ಖಂಡಿತ ಫಸ್ಟ್ ಟೈಮ್ ಫೇಲ್ ಆಗ್ಬೋದು, ಸೆಕೆಂಡ್ ಟೈಮ್ ಫೇಲ್ ಆಗ್ಬೋದು, ಥರ್ಡ್ ಟೈಮ್ ಕೂಡ ಫೇಲ್ ಆಗ್ಬೋದು. ಆದ್ರೆ ಫೋರ್ತ್ ಟೈಮ್ ಖಂಡಿತ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತೀವಿ. ಅದರಲ್ಲಿ ನಾವು ನಂಬಿಕೆ ಇಡಬೇಕು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಸೆಬಿ ಒಂದು scam ಅನ್ನ ಇಟ್ಕೊಂಡಿದೆ. ನಿನ್ನೆನೆ ಈಗಾಗಲೇ ಇದ್ರ ಬಗ್ಗೆ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದೆ. ಈ ಹಿಂದೆ ಇದೇ ತರದ scam ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಈಗ ಮತ್ತೆ ಅದೇ ರೀತಿಯಲ್ಲಿ ಇನ್ನೊಂದು scam ನಡೆದಿದೆ. ಇದೇನು, ಹೇಗೆ ನಮ್ಮ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಯಾಕೆ ನಾವು ಬೇರೆಯವ್ರನ್ನ ನಂಬಾರ್ದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾನು ಮೊದಲಿಗೆ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ನಾವು ನಮ್ಮ ಮೇಲೆ ಭರವಸೆ ಇಟ್ಟು ಮುಂದೆ ಹೋಗ್ಬೇಕು, ಇನ್ನೊಬ್ಬರ ಮೇಲೆ ಅಲ್ಲ stock market ಅಲ್ಲಿ. ಇದನ್ನ ನೆನ್ಪಿಟ್ಕೊಳ್ಳಿ. ಯಾಕೆ ಅಂತ ನಿಮ್ಗೆ ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗುತ್ತೆ. ಗೆಳೆಯರೆ, ಇಲ್ಲಿ ಹೆಡ್ಲೈನ್ ಅನ್ನ ನೋಡಬಹುದು. SEBI slaps ₹7.4 crore fine on 5 Zee Business guest experts, 10 others. So ಇಲ್ಲೂ ಕೂಡ ನೋಡಬಹುದು, SEBI bars 15 guest experts of Zee Business channel for unlawful trading, fines them 7.41 crore. So ಇದೇನು, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ನಾನು ಸೆಬಿ ರಿಪೋರ್ಟ್ ಅನ್ನ ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ನೋಡ್ಬೋದು, 127 ಪುಟಗಳ ರಿಪೋರ್ಟ್ ಇದು. ಇಲ್ಲಿ 10 ಜನರು ಇದ್ದಾರೆ, ಜೊತೆಗೆ 5 ಎಕ್ಸ್ಪರ್ಟ್ಸ್, ಟೋಟಲ್ 15 ಜನರನ್ನ ಸೆಬಿ ಬ್ಯಾನ್ ಮಾಡಿದೆ. ಜೊತೆಗೆ ಇವರಿಗೆ ಫೈನ್ ಕೂಡ ಹಾಕಿದೆ. ಅವರ ನೇಮ್, ಅವರ ಪಾನ್ ಡೀಟೇಲ್ಸ್ ಎಲ್ಲ ಕೂಡ ಇದೆ, ನೋಡ್ಬೋದು ಇಲ್ಲಿ. ಇದು 127 ಪುಟಗಳ ರಿಪೋರ್ಟ್. ಇದರಲ್ಲಿ ಅವರು ಹೇಗೆ scam ಮಾಡ್ತಾ ಇದ್ರು ಅನ್ನೋದನ್ನ ಡೀಟೇಲ್ ಆಗಿ ಸೆಬಿ ಈ ಆರ್ಡರ್ ಅಲ್ಲಿ ಪಬ್ಲಿಷ್ ಮಾಡಿದೆ. ಸೊ ನಾವು ಇದರ ಸಮ್ಮರಿಯನ್ನ ಫಸ್ಟ್ ನೋಡ್ಕೊಂಡು ಆಮೇಲೆ ಬರೋಣ. ಇಲ್ಲಿ ನಾನು ಎಕನಾಮಿಕ್ ಟೈಮ್ಸ್ ನ ಈ ಆರ್ಟಿಕಲ್ ಅನ್ನ ಓಪನ್ ಮಾಡಿದ್ದೀನಿ. SEBI slaps ₹7.44 crore fine on 5 Zee Business guest experts and 10 others. ಇದರಲ್ಲಿ ಸಾಕಷ್ಟು ವಿಚಾರವನ್ನ ಅವರು ಮೆನ್ಷನ್ ಮಾಡಿದ್ದಾರೆ. ಇವರು actually Zee business news channel ಅಲ್ಲಿ ಗೆಸ್ಟ್ ಎಕ್ಸ್ಪರ್ಟ್ಸ್ ಅಥವಾ ಗೆಸ್ಟ್ ಪ್ಯಾನೆಲ್ ಅಲ್ಲಿ ಬರ್ತಿದ್ದಂತವ್ರು 5 ಜನ, ಅವರಿಗೆ ಲಿಂಕ್ ಆಗಿರುವಂತ ಇನ್ನು 10 ಜನ, ಟೋಟಲ್ 15 ಜನರನ್ನ ಬಾರ್ ಮಾಡಿದೆ ಟ್ರೇಡಿಂಗ್ ಇಂದ. ಹಾಗೆ ಅವರಿಗೆ 7.5 ಕೋಟಿ ಹತ್ತತ್ರ ಫೈನ್ ಕೂಡ ಹಾಕಿದೆ ಸೆಬಿ. ಯಾಕೆ, ಇವ್ರು ಏನ್ ಮಾಡ್ತಾ ಇದ್ರು? ಸೊ ಇದನ್ನ ನಾನು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ನಾವು ಇಲ್ಲಿ ಇರುವಂತ ಡೀಟೇಲ್ ನೋಡ್ತಾ ಹೋದ್ರೆ ತುಂಬಾನೇ ಡೀಟೇಲ್ ಇದೆ. ಸೊ ನಾವು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಇವರು ಮಾಡ್ತಾ ಇದ್ದಿದ್ದೇನಪ್ಪ ಅಂತಂದ್ರೆ, ಈ 5 ಜನ ಗೆಸ್ಟ್ ಪ್ಯಾನಲಿಸ್ಟ್ ಏನಿದ್ರು, ಇವರುಗಳು ಜಿ ಬಿಸ್ನೆಸ್ ಚಾನಲ್ ಅಲ್ಲಿ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ರೆಕಮೆಂಡೇಶನ್ ಕೊಡ್ತಾ ಇದ್ರು ಪರ್ಟಿಕ್ಯುಲರ್ ಸ್ಟಾಕ್ ಗಳನ್ನ. ಇದು ಎಲ್ಲ ಬಿಸ್ನೆಸ್ ಚಾನಲ್ ಗಳಲ್ಲೂ ಕೂಡ ನಡೆಯುತ್ತೆ. ಅವರು ಇವತ್ತಿನ ನನ್ನ ಪಿಕ್ ಇದು, ಇದು ಇಲ್ಲಿಗೆ ಹೋಗ್ಬೋದು, ಇದಕ್ಕೆ ಸ್ಟಾಪ್ ಲಾಸ್ ಇಷ್ಟು, ಇದಕ್ಕೆ ಟಾರ್ಗೆಟ್ ಇಷ್ಟು ಅಂತ ಕೊಡ್ತಾ ಇರ್ತಾರೆ. ಸೊ ಎಲ್ಲ ಬಿಸ್ನೆಸ್ ಚಾನಲ್ ಅಲ್ಲೂ ಕೂಡ ಸಾಕಷ್ಟು ಜನ ಎಕ್ಸ್ಪರ್ಟ್ಸ್ ಅಂತ ಬರ್ತಾ ಇರ್ತಾರೆ, ರೆಕಮೆಂಡೇಶನ್ ಕೊಡ್ತಾ ಇರ್ತಾರೆ, ನಾನು ಈ ಸ್ಟಾಕ್ ಅನ್ನ ಸೆಲ್ ಮಾಡ್ತಿದ್ದೀನಿ, ಈ ಸ್ಟಾಕ್ ಅನ್ನ ಬೈ ಮಾಡ್ತಿದ್ದೀನಿ ಅಂತ. ಇವರು ಕೂಡ ಅದೇ ರೀತಿಯ ಎಕ್ಸ್ಪರ್ಟ್ಸ್. ಹಾಗಾದ್ರೆ ಇವರು ಯಾವ ರೀತಿ scam ಮಾಡಿದ್ರು, ಇದೇ ಇಲ್ಲಿ ಮೈನ್ ಟ್ರಿಕ್. ಯಾಕಂದ್ರೆ ಅವ್ರು ಬೈಯಿಂಗ್ ಸೆಲ್ಲಿಂಗ್ ಮಾಡಿದ್ರು ಅಂತಂದ್ರೆ ಅದು ವಿತ್ ಲೀಗಲಿನೇ ಆಗುತ್ತೆ. ಆದ್ರೆ ಇವರು ಇಲ್ಲೀಗಲಿ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಾನು ಒಬ್ಬ ಎಕ್ಸ್ಪರ್ಟ್ ಅಂತಾನೆ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ನಾನು ಯಾವುದೋ ಒಂದು ಟಿವಿ ಚಾನಲ್ ಅಲ್ಲಿ ಬಂದ್ಬಿಟ್ಟು ನಾನು ಇವತ್ತು ಈ ಸ್ಟಾಕ್ ಅನ್ನ ಬೈ ಮಾಡ್ತಿದ್ದೀನಿ ಅಂತ ರೆಕಮೆಂಡೇಶನ್ ಕೊಡ್ತೀನಿ. ಇದರ ಸ್ಟಾಪ್ ಲಾಸ್ ಇಷ್ಟು, ಇದರ ಟಾರ್ಗೆಟ್ ಇಷ್ಟು, ಇದರ ಫಸ್ಟ್ ಟಾರ್ಗೆಟ್ ಇಷ್ಟು ಅಥವಾ ಸೆಕೆಂಡ್ ಟಾರ್ಗೆಟ್ ಇಷ್ಟು, ಈ ರೀತಿ ಟಾರ್ಗೆಟ್ ಅನ್ನ ಕೊಡ್ತೀನಿ. ಇನ್ ಕೇಸ್ ನಾನು ಅದನ್ನ ಬೈ ಮಾಡಿ ಮಾರ್ಕೆಟ್ ಅಲ್ಲಿ ಅದೇ ರೀತಿ ಬೈಯಿಂಗ್ ಸೆಲ್ಲಿಂಗ್ ಮಾಡಿದ್ರೆ ಅದು ಲೀಗಲಿ. ಸೊ ಇಲ್ಲೀಗಲ್ ವೇ ಏನಪ್ಪಾ ಅಂತಂದ್ರೆ, ನಾನು ಯಾರೋ ನನ್ನ ಪರಿಚಯಸ್ಥರಿಗೋ ಅಥವಾ ಫ್ರೆಂಡ್ಗಳಿಗೋ ಅಥವಾ ನನಗೆ ಲಿಂಕ್ ಆಗಿರುವಂತ ಇನ್ನೊಂದು ಕಂಪನಿಗೋ ಮೊದಲೇ ಹೇಳೋದು, ನಾನು ನಾಳೆ ಈ ಸ್ಟಾಕ್ ಅನ್ನ ಬೈ ಅಥವಾ ಸೆಲ್ ರೆಕಮೆಂಡೇಶನ್ ಕೊಡ್ತಾ ಇದ್ದೀನಿ, ನೀವು ಮುಂಚೆಗೆ ಪೊಸಿಷನ್ ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ. ಫಾರ್ ಎಕ್ಸಾಂಪಲ್ ನಾನು ಬೈ ರೆಕಮೆಂಡೇಶನ್ ಕೊಡ್ತಾ ಇದ್ದೀನಿ ಅಂತಂದ್ರೆ, ನಾನು ಬೈ ರೆಕಮೆಂಡೇಶನ್ ಕೊಡೋದಕ್ಕಿಂತ ಮುಂಚೆನೆ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅನ್ನ ಬೈ ಮಾಡಿ ಇಟ್ಕೊಳ್ಳೋದು. ಇನ್ ಕೇಸ್ ನಾಳೆ ನಾನು ಕೊಡ್ತಾ ಇದ್ದೀನಿ ಅಂತಂದ್ರೆ ಇವತ್ತೇ ಬೈ ಮಾಡೋದು. ಸೊ ನಾಳೆ ನಾನು ಟಿವಿ ಚಾನಲ್ ಅಲ್ಲಿ ಬರ್ತೀನಿ, ನಾನು ಈ ಸ್ಟಾಕ್ ಅನ್ನ ಬೈ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ. ಸೊ ಅದನ್ನೆಲ್ಲ ನೋಡ್ತಾರೆ ನಿಮ್ಮಂತ ಜನರು. ನೋಡಿದ ತಕ್ಷಣ, ಓ ಇವರು ಈ ಸ್ಟಾಕ್ ಬೈ ಮಾಡ್ತಿದ್ದಾನೆ, ನಾವು ಬೈ ಮಾಡೋಣ ಅಂತ ಹೋಗ್ತಾರೆ, ಅವರು ಬೈ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ, ವಾಲ್ಯೂಮ್ಸ್ ಜಾಸ್ತಿ ಆಗುತ್ತೆ, ಸ್ಟಾಕ್ ಪ್ರೈಸ್ ಮೇಲೆ ಹೋಗುತ್ತೆ. ಸೊ ಮೇಲೆ ಹೋದ್ಮೇಲೆ ಎಲ್ಲ ಒಂದು ಪರ್ಟಿಕ್ಯುಲರ್ ಲೆವೆಲ್, ಅದು ಅವತ್ತೇ ಆಗ್ಬೋದು ಅಥವಾ ಒಂದ್ ವಾರ ಬಿಟ್ಟಾಗ್ಬೋದು ಅಥವಾ ನೆಕ್ಸ್ಟ್ ಡೇ ಆಗ್ಬೋದು, ಅವ್ರಿಗೆ ನನಗೆ ಸಾಕು ಅನ್ಸಿದ ಲೆವೆಲ್ಗೆ ಸೆಲ್ ಮಾಡಿ ಎಕ್ಸಿಟ್ ಆಗ್ಬಿಟ್ಟಿರ್ತಾರೆ. ಅಲ್ಲಿ ಬೈ ಮಾಡಿದವ್ರು ನೀವು ತಗಲಾಕೊಳ್ತೀರಿ, ಯಾಕಂದ್ರೆ ಅವರು ಮುಂಚೆನೆ ಬೈ ಮಾಡಿದ್ರು ಲೋಯರ್ ಲೆವೆಲ್ ಅಲ್ಲಿ. ಸೊ ನೀವೆಲ್ಲ ಬೈ ಮಾಡ್ಲಿಕ್ಕೆ ಬಂದಾಗ ಸ್ಟಾಕ್ ಆಟೋಮೆಟಿಕಲಿ ಮೇಲೆ ಹೋಯ್ತು, ಅವ್ರಿಗೆ ಲಾಭ ಆಗಿದೆ, ನಿಮ್ಗೂ ಲಾಭ ಆಗಿದೆ ಆಗ. ಆದ್ರೆ ನೀವು ಎಕ್ಸಿಟ್ ಆಗ್ತಿರಲ್ಲ, ಅದಕ್ಕಿಂತ ಮುಂಚೆ ಅವರೇ ಎಕ್ಸಿಟ್ ಆದ್ರು. ಬಲ್ಕ್ ಕ್ವಾಂಟಿಟೀಸ್ ಇತ್ತು, ನೀವು ಎಕ್ಸಿಟ್ ಆಗಲಿಕ್ಕೆ ಚಾನ್ಸೇ ಸಿಗ್ಲಿಲ್ಲ, ಸ್ಟಾಕ್ ಕೆಳಗಡೆ ಬಂತು, ನಿಮ್ಗೆ ಲಾಸ್. ಅಥವಾ ಇನ್ ಕೇಸ್ ಯಾರಾದ್ರೂ ಮೇಲೆ ಹೋದಾಗ ನೀವೇನಾದ್ರೂ ಎಕ್ಸಿಟ್ ಆಗಿದ್ರೆ ಸೊ ಅಂತವ್ರಿಗೆ ಲಾಭನೂ ಆಗಿರುತ್ತೆ, ಆಗಿಲ್ಲ ಅಂತ ಏನಿಲ್ಲ. ಸೊ ಈ ರೀತಿ ಇದನ್ನ ಇಲ್ಲೀಗಲ್ ಆಕ್ಟಿವಿಟಿ ಅಂತಾರೆ. ಇದನ್ನ ಮಾಡೋ ಹಾಗಿಲ್ಲ. ಯಾವುದೇ ಪನಲಿಸ್ಟ್ ಆಗ್ಬೋದು, ಎಕ್ಸ್ಪರ್ಟ್ ಆಗ್ಬೋದು, ಒಂದು ಟಿವಿ ಚಾನಲ್ ಅಲ್ಲಿ ಬಂದು ಹೇಳ್ತಾರೆ ಅಂತಂದ್ರೆ ಅವರು ಈ ತರ ಮಾಡೋದಿಕ್ಕೆ ರಿಸ್ಟ್ರಿಕ್ಷನ್ಸ್ ಇದೆ ಸೆಬಿ ರೂಲ್ಸ್ ಅಲ್ಲಿ. ಆ ರಿಸ್ಟ್ರಿಕ್ಷನ್ಸ್ ಅನ್ನ ಇವರು ದಾಟಿ ಈ ರೀತಿ ರೆಕಮೆಂಡೇಶನ್ ಕೊಡೋದು. ಹತ್ತಾರು ಸ್ಟಾಕ್ ಗಳನ್ನ ರೆಕಮೆಂಡೇಶನ್ ಕೊಟ್ಟಿದ್ದಾರೆ, ಹತ್ತಾರು ಜನ ಮೊದಲೇ ಪೊಸಿಷನ್ಸ್ ತಗೊಂಡಿದ್ದಾರೆ. ಅದು ಕ್ಯಾಶ್ ಮಾರ್ಕೆಟ್ ಅಲ್ಲಿ ಆಗ್ಬೋದು ಅಥವಾ ಕ್ಯಾಶ್ ಸೆಗ್ಮೆಂಟ್ ಅಲ್ಲಿ ಆಗ್ಬೋದು ಅಥವಾ F&O ಅಲ್ಲಿ ಆಗ್ಬೋದು. ಸೊ ಎಲ್ಲ ಕಡೆನೂ ಕೂಡ ಇದೇ ರೀತಿಯ ಟ್ರಿಕ್ ಅನ್ನ ಮಾಡಿರ್ತಾರೆ. ಸೊ ಇದೇ ಟ್ರಿಕ್. ಹಾಗಾಗಿನೇ ನಾನು ಮೊದಲಿಗೆ ಹೇಳ್ದೆ ನಿಮ್ಗೆ, ಯಾರನ್ನು ಯಾಕೆ ಬ್ಲೈಂಡ್ಲಿ ನಂಬಾರ್ದು ಅಂತ. ಯಾಕಂದ್ರೆ ಒಬ್ಬ ಬೈ ರೆಕಮೆಂಡೇಶನ್ ಕೊಡ್ತಿರ್ತಾನೆ, ಇನ್ನೊಬ್ಬ ಸೆಲ್ ಕೊಡ್ತಾ ಇರ್ತಾನೆ, ಇನ್ನೊಬ್ಬ ಹೋಲ್ಡ್ ಕೊಡ್ತಾ ಇರ್ತಾನೆ. ಸೊ ನಮ್ಗೆ ಇವ್ರು ಯಾರು ರೆಕಮೆಂಡೇಶನ್ ಮ್ಯಾಟರ್ ಆಗ್ಬಾರ್ದು, ನಮಗೆ ಆ ಕಂಪನಿಯ ಬಿಸ್ನೆಸ್ ಮ್ಯಾಟರ್ ಆಗ್ಬೇಕು ಇನ್ವೆಸ್ಟ್ ಮಾಡ್ಲಿಕ್ಕೆ. ಸೊ ಅದನ್ನ ನೀವು ನೋಡಿ ಮಾಡ್ತೀರಾ ಅಥವಾ ನೀವೇ ಸ್ವತಃ ಸ್ಟಡಿ ಮಾಡಿ ನೀವು ಟ್ರೇಡಿಂಗ್ ಮಾಡ್ತೀರೋ ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಗೊತ್ತಿಲ್ಲ, ನೀವು ಸ್ವತಃ ಏನಾದ್ರೂ ಮಾಡ್ತಾ ಇದ್ದೀರಾ ಅದನ್ನ ನೀವು ಮಾಡಿ. ಇನ್ನೊಬ್ಬರನ್ನ ನಂಬಿ ಮಾಡಕ್ ಹೋಗ್ಬೇಡಿ. ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಯಾರಿಗೂ ಗೊತ್ತಿರೋದಿಲ್ಲ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಗೊತ್ತಿಲ್ಲ. ಅವ್ರಿಗೆ ಅವರ ಲಾಭ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅವ್ರಿಗೆ ಲಾಭ ಬಂತ ನಿನಗೆ ನಷ್ಟ ಆದ್ರೆ ಏನಂತೆ ನನಗೆ, ಆ ರೀತಿ ಯೋಚನೆ ಮಾಡೋರು ಜನ. ಯೂಶಲಿ ಆ ರೀತಿ ಯೋಚನೆ ಮಾಡೋರೇ ಇಂಥವನ್ನ ಮಾಡೋದು. ಇಲ್ಲ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು ಅಂತ ಯೋಚನೆ ಮಾಡೋರು ಯಾರು ಕೂಡ ಈ ರೀತಿಯ ಸ್ಕ್ಯಾಮ್ಗಳಲ್ಲಿ ಭಾಗಿಯಾಗೋದಿಲ್ಲ. ಅಂತವ್ರು ತುಂಬಾ ಜನ ಇದ್ದಾರೆ.
ಆದ್ರೆ ಇಲ್ಲಿ ಯಾರು ಜೆನ್ಯೂನ್, ಯಾರು ಫ್ರಾಡ್ ಅಂತ ಎಲ್ಲೂ ಬೋರ್ಡ್ ಹಾಕೊಂಡಿರೋದಿಲ್ಲ. ಅದನ್ನ ಕಂಡುಹಿಡಿಯೋದು ತುಂಬಾ ಕಷ್ಟ. ಸೊ ಹಾಗಾಗಿ ನಾವು ಹುಷಾರಾಗ್ಬೇಕು ಅಷ್ಟೇ. ಯಾರದೋ ರೆಕಮೆಂಡೇಶನ್ ಕಾರಣಕ್ಕೆ ನಾವು ಬೈ ಮಾಡೋದಾಗ್ಲಿ, ಯಾರದೋ ಇನ್ನೊಬ್ರು ಟಿಪ್ಸ್ ಕೊಟ್ರು ಅಂತ ನಾವು ಬೈ ಮಾಡೋದಾಗ್ಲಿ, ಸೆಲ್ ಮಾಡೋದಾಗ್ಲಿ ಮಾಡಿದ್ರೆ ಇವತ್ತಲ್ಲ ನಾಳೆ ಅದು ನಮ್ಗೆ ಹೊಡೆತ ಕೊಟ್ಟೇ ಕೊಡುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಸೊ ಅಂತದ್ದೇ ಒಂದು scam ಅನ್ನ ಈಗ ಸೆಬಿ ಹಿಡ್ಕೊಂಡಿದೆ. ಅವ್ರಿಗೆ 7.5 ಕೋಟಿ ಫೈನ್ ಕೂಡ ಹಾಕಿದೆ. ಜೊತೆಗೆ ಅವರು ಮುಂದೆ ಟ್ರೇಡಿಂಗ್ ಮಾಡದೇ ಇರೋ ತರ ಬ್ಯಾನ್ ಕೂಡ ಮಾಡಿದೆ. ಸೊ ಅದನ್ನೇ ಈ 127 ಪುಟಗಳ ಡಾಕ್ಯುಮೆಂಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಬೇಕಿದ್ರೆ ನೀವು ಹೋಗಿ ಸೆಬಿ ವೆಬ್ಸೈಟ್ ಅಲ್ಲಿ ಓದ್ಕೊಳ್ಬಹುದು. ಇಲ್ಲಿ ನೋಡ್ಬೋದು, ಈ 5 ಜನ ಎಕ್ಸ್ಪರ್ಟ್ಸ್ ಇಲ್ಲಿರುವಂತವ್ರು, ಇವರಿಗೆ ಲಿಂಕ್ ಆಗಿರುವಂತವ್ರು ಇವರು. ಇವರು ಮೊದಲಿಗೆ ಪೊಸಿಷನ್ ಗಳನ್ನ ತಗೊಂಡ್ಬಿಡ್ತಾರೆ. ಅವ್ರು ಸೆಲ್ ಕೊಡ್ತಾರೋ ಬೈ ಕೊಡ್ತಾರೋ ಅವ್ರಿಗೆ ಗೊತ್ತಿರುತ್ತೆ, ಇವ್ರಿಗೆ ಹೇಳೆ ಕೊಡೋದು. ಇವ್ರು ಏನ್ ಮಾಡ್ತಾರೆ, ಮೊದಲಿಗೆ ಪೊಸಿಷನ್ ಗಳನ್ನ ತಗೊಳ್ತಾರೆ. ಇನ್ ಕೇಸ್ ಅವರು ಸೆಲ್ ರೆಕಮೆಂಡೇಶನ್ ಕೊಡ್ತಿದ್ದಾರೆ ಅಂತಂದ್ರೆ ಇವ್ರು ಮೊದಲೇ ಶಾರ್ಟ್ ಸೆಲ್ ಮಾಡಿರ್ತಾರೆ. ಇನ್ ಕೇಸ್ ಬೈ ರೆಕಮೆಂಡೇಶನ್ ಕೊಡ್ತಿದ್ದಾರೆ ಅಂತಂದ್ರೆ ಮುಂಚೆನೆ ಬೈ ಮಾಡಿ ಇಟ್ಕೊಂಡಿರ್ತಾರೆ. ಅದಾದ ಮೇಲೆ ಬಂದು ಟಿವಿಯಲ್ಲಿ ರೆಕಮೆಂಡೇಶನ್ ಕೊಡೋದು. ಸೊ ರೆಕಮೆಂಡೇಶನ್ ಕೊಟ್ಟ ಮೇಲೆ ಆಟೋಮೆಟಿಕಲಿ ತುಂಬಾ ಜನ ಬ್ಲೈಂಡ್ಲಿ ಫಾಲೋ ಮಾಡೋರು ಇರ್ತಾರೆ. ನಾವು ಫಾಲೋ ಮಾಡದೇ ಇರ್ಬೋದು, ನೀವು ಒಂದಷ್ಟು ಜನ ಫಾಲೋ ಮಾಡದೇ ಇರ್ಬೋದು, ಬಟ್ ತುಂಬಾ ಜನ ಫಾಲೋ ಮಾಡ್ತಾರೆ ಅವರನ್ನ. ಅಟ್ಲೀಸ್ಟ್ 100 ಜನದಲ್ಲಿ 50 ಜನ ಫಾಲೋ ಮಾಡಿದ್ರೆ ಸಾಕಲ್ಲ, ಸ್ಟಾಕ್ ಅಲ್ಲಿ ಆಟೋಮೆಟಿಕಲಿ ವಾಲ್ಯೂಮ್ಸ್ ರೈಸ್ ಆಗುತ್ತೆ. ವಾಲ್ಯೂಮ್ಸ್ ರೈಸ್ ಆದ ತಕ್ಷಣ ಸರ್ಕ್ಯೂಟ್ಸ್ ಬರ್ಬೋದು ಅಥವಾ ಮೇಲೆ ಕೂಡ ಹೋಗ್ಬೋದು. ಇನ್ನು ಲೋ ವಾಲ್ಯೂಮ್ ಸ್ಟಾಕ್ ಗಳಾದ್ರೆ ಸರ್ಕ್ಯೂಟ್ಸ್ ಬಂದ್ಬಿಡುತ್ತೆ. ಸೊ ಆಟೋಮೆಟಿಕಲಿ ಸ್ಟಾಕ್ ಮೇಲೆ ಹೋಗುತ್ತೆ. ಆಮೇಲೆ ಅವ್ರು ಹೇಳ್ತಾರೆ, ನೋಡಿದ್ರ ನಾವ್ ಹೇಳಿಲ್ವಾ ಮೇಲೆ ಹೋಗುತ್ತೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಟಾಪ್ ಲೆವೆಲ್ ಅಲ್ಲಿ ಅವರು ಎಕ್ಸಿಟ್ ಕೂಡ ಆಗ್ತಾರೆ. ಅದ್ರ ನಂತರ ತಗ್ಲಾಕೊಳ್ಳೋದು ನಮ್ಮಂತ ಸಣ್ಣ ಇನ್ವೆಸ್ಟರ್ಸ್ ಅಥವಾ ಟ್ರೇಡರ್ಸ್. ಸೊ ಅಲ್ಲಿ ಟ್ರಾಪ್ ಆಗೋದು ನಾವು, ಕಳ್ಕೊಳ್ಳೋದು ಕೂಡ ನಾವು, ಅವರು ಆಬ್ವಿಯಸ್ಲಿ ಲಾಭನೇ ಮಾಡ್ಕೊಂಡಿರ್ತಾರೆ. ಸೊ ಈ ರೀತಿ scam ಗಳು ಸಾಕಷ್ಟು ನಡೆದಿದೆ. ಈ ಹಿಂದೆ CNBC TV18 scam ಕೂಡ ಇಟ್ಕೊಂಡಿದ್ರು. ಇದೇ ರೀತಿ ಸೆಬಿ ಅವ್ರಿಗೂ ಕೂಡ ಫೈನ್ ಹಾಕಿತ್ತು. ಈಗ ಜಿ ಬಿಸ್ನೆಸ್ ಅಲ್ಲಿ ನಡೆದಿದೆ ಆ ತರದ್ದು. ಹಾಗಾಗಿನೇ ನೀವು ಇನ್ವೆಸ್ಟ್ಮೆಂಟ್ ಆದ್ರೂ ಮಾಡಿ, ಟ್ರೇಡ್ ಆದ್ರೂ ಮಾಡಿ, ನಿಮ್ಮ ಸ್ವತಃ ಬುದ್ಧಿಶಕ್ತಿಯನ್ನ ಉಪಯೋಗಿಸಿ ಮಾಡಿ. ಇನ್ ಕೇಸ್ ನೀವು ಒಂದೆರಡು ಸಲ ಫೇಲ್ ಆದ್ರೆ ಅದರಿಂದ ಪಾಠ ಕಲಿತೀರಾ. ಆ ಪಾಠಕ್ಕೆ ಕೊಟ್ಟಿರೋ ಅಂತ ಫೀಸ್ ಅಂದ್ಕೊಳ್ಳಿ, ನೀವು ಲಾಸ್ ಮಾಡ್ಕೊಂಡಿದ್ದನ್ನ ಮಾರ್ಕೆಟ್ಗೆ ಫೀಸ್ ಕೊಟ್ಟು ಕಲ್ತಿದ್ದೀನಿ ಅಂದ್ಕೊಳ್ಳಿ. ಇದರಿಂದ ನಿಮ್ಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಇನ್ನೊಬ್ಬರನ್ನ ನಂಬಿ ನೀವು ಮಾಡ್ತಿದ್ದೀರಿ, ಮಾಡಕ್ ಹೋಗ್ತಿದ್ದೀರಿ ಅಂತಂದ್ರೆ ಖಂಡಿತ ಅದರಲ್ಲಿ ನೀವು ಕಲಿಯೋದು ಕಡಿಮೆ ಇರುತ್ತೆ. ನೀವು ಮಾಡ್ಬೋದು, ಪ್ರಾಫಿಟ್ ಕೂಡ ಮಾಡ್ಬೋದು, ಆಗಲ್ಲ ಅಂತಲ್ಲ. ಆದ್ರೆ ನೀವು ಕಲಿಯೋದೇನಿಲ್ವಲ್ಲ, ಝೀರೋ. ಎಷ್ಟು ದಿನ ಅಂತ ನೀವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತೀರಿ? ಅವ್ರು ಎಷ್ಟು ದಿನ ನಿಮ್ಗೆ ಸಪೋರ್ಟ್ ಮಾಡಬಹುದು? ಲೈಫ್ ಲಾಂಗ್ ಅಂತೂ ಮಾಡಕ್ಕಾಗಲ್ಲ. ಹಾಗಾಗಿ ನೀವು ಸ್ವತಃ ಕಲೀರಿ, ಟ್ರೇಡಿಂಗ್ ಆದ್ರೂ ಮಾಡಿ, ಇನ್ವೆಸ್ಟ್ಮೆಂಟ್ ಆದ್ರೂ ಮಾಡಿ, ಬಟ್ ನೀವು ಸ್ವತಃ ಕಲ್ತು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಮಾಡಿ. ಇಲ್ವಾ ನಾನು ಬರೀ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಇನ್ವೆಸ್ಟ್ಮೆಂಟ್ ಬಗ್ಗೆ ತಿಳ್ಕೊಳ್ತೀನಿ ಅಂತಂದ್ರೆ ಕಂಪನಿಗಳನ್ನ ಸ್ಟಡಿ ಮಾಡಿ, ಆನ್ಯುವಲ್ ರಿಪೋರ್ಟ್ಗಳನ್ನ ಓದಿ. ನೀವು ಎಷ್ಟು ಓದ್ತಿರೋ ಅಷ್ಟು ವಿಚಾರಗಳು ಗೊತ್ತಾಗುತ್ತೆ. ಎಷ್ಟು ವಿಚಾರಗಳು ಗೊತ್ತಾಗುತ್ತೋ ಅಷ್ಟು ಪರ್ಫೆಕ್ಟ್ ಆಗ್ತೀರಿ. ಅಷ್ಟು ಪರ್ಫೆಕ್ಟ್ ಆದಷ್ಟು ನಿಮ್ಗೆ ಲಾಭ ಜಾಸ್ತಿ ಆಗುತ್ತೆ. ಸೊ ಎಲ್ಲಾನು ಕೂಡ ನಿಮ್ಮ ಕೈಯಲ್ಲೇ ಇದೆ. ನೀವು ಎಲ್ಲೋ ಹೋಗಿ ನಿಧಿ ಹುಡ್ಕೋ ತರ ಹುಡ್ಕೋ ಅವಶ್ಯಕತೆ ಇಲ್ಲ. ಈಗ ಎಲ್ಲಾನು ನಿಮ್ಮ ಕೈಯಲ್ಲಿರುವಂತ ಮೊಬೈಲಲ್ಲೇ ಸಿಗುತ್ತೆ. ಬಟ್ ನಿಮಗೆ ಆ ಮನಸ್ಸು ಬೇಕು, ಕಲಿಬೇಕು ಅನ್ನುವಂಥ ಮನಸ್ಸು ಬೇಕು, ತಿಳ್ಕೊಳ್ಬೇಕು ಅನ್ನೋ ಅಂತ ಹಂಬಲ ಇರಬೇಕು. ಆಗ ಖಂಡಿತ ನಿಮ್ಗೆ ಲಾಭ ಆದೇ ಆಗುತ್ತೆ, ಇದರಲ್ಲಿ ಡೌಟೇ ಇಲ್ಲ. ಇನ್ನೊಬ್ಬರನ್ನ ನಂಬಿದ್ರೆ ನೀವು ಕಲಿಯೋದೇನಿಲ್ಲ, ಫೇಲ್ ಆಗ್ಲಿ ಪಾಸ್ ಆಗ್ಲಿ. ಬಟ್ ನಿಮ್ಮನ್ನ ನೀವು ನಂಬಿದ್ರೆ ಖಂಡಿತ ಪೂರ್ತಿ ಕಲಿಯೋದೇ ಇರುತ್ತೆ. ಲೈಫ್ ಲೆಸನ್ಸ್ ಅನ್ನ ನೀವು ಕಲಿತೀರಿ. ಸೊ ಅದು ತುಂಬಾ ಇಂಪಾರ್ಟೆಂಟ್. ನೀವು ಲೈಫ್ ಅಲ್ಲಿ ಆಗ್ಬೋದು ಅಥವಾ ಮಾರ್ಕೆಟ್ ಅಲ್ಲಿ ಆಗ್ಬೋದು, ಸರ್ವೈವ್ ಆಗ್ಬೇಕು, ಸಕ್ಸಸ್ ಆಗ್ಬೇಕು ಅಂತಂದ್ರೆ ನೀವು ಕಲಿತದ್ದೇ ಇಂಪಾರ್ಟೆಂಟ್ ಆಗೋದು. ಬೇರೆಯವರಿಂದ ತಿಳ್ಕೊಂಡಿದ್ದು ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು ಅಷ್ಟೇ. ಬಟ್ ನೀವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟು ಕಲಿತೀರಲ್ಲ, ಅದನ್ನ ಲೈಫ್ ಲಾಂಗ್ ಮರೆಯೋದಿಲ್ಲ. ಅದು ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ಕಲೀಲಿಕ್ಕೆ ಪ್ರಯತ್ನ ಪಡಿ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ. ವಿಷಯ ತಿಳ್ಕೊಳ್ಳಿಕ್ಕೆ ಡಿಪೆಂಡ್ ಆಗಿ. ಈಗ ನಾನು ಸಾಕಷ್ಟು ವಿಚಾರಗಳನ್ನ ತಿಳಿಸ್ತಾ ಇರ್ತೀನಿ. ನಾನೇನು ಎಕ್ಸ್ಪರ್ಟ್ ಅಲ್ಲ, ನಾನು ನಿಮ್ಮಾಗೆ ಕಲಿತಾ ಇರೋನೆ. ನಿಮ್ಮಿಂದ ಹಲವು ವಿಚಾರಗಳನ್ನ ತಿಳ್ಕೊಳ್ತೀನಿ ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಕಮೆಂಟ್ಗಳನ್ನ ಓದೋ ಮೂಲಕ. ಸೊ ಪ್ರತಿಯೊಬ್ಬರು ಕೂಡ ಟೀಚರೇ, ಅದರಲ್ಲಿ ಮಾರ್ಕೆಟ್ ದೊಡ್ಡ ಟೀಚರ್ ಅಷ್ಟೇ. ಸೊ ನಾವು ಅದರಿಂದ ಕಲಿಯುವಂತ ವಿಚಾರಗಳು ಸಾಕಷ್ಟಿರುತ್ತೆ. ಸೊ ನಾನು ಹೇಳೋದಿಷ್ಟೇ, ಯಾವಾಗ್ಲೂ ಕೂಡ ನಾನು ತಿಳ್ಕೊಂಡಿರೋದು ಕೂಡ ಒಂದ್ ಸ್ವಲ್ಪ ಸ್ವಲ್ಪ ಅಷ್ಟೇ, ತಿಳ್ಕೊಳ್ಬೇಕಾಗಿರೋದು ಇನ್ನೂ ಅಗಾಧವಾಗಿದೆ. ಆದ್ರೆ ಈ ದಾರಿಯಲ್ಲಿ ತಿಳ್ಕೊಳ್ತಾ, ಅದು ನನ್ನಿಂದ ನೀವು ತಿಳ್ಕೊಳ್ಬೋದು ಅಥವಾ ನಿಮ್ಮಿಂದ ನಾನ್ ತಿಳ್ಕೊಳ್ಬೋದು. ತಿಳ್ಕೊಳ್ತಾ ಹೋಗೋಣ, ಎಲ್ರೂ ಬೆಳೆಯೋಣ, ಇಷ್ಟೇ ನಮ್ಮ ಉದ್ದೇಶ. ಬಟ್ ಯಾವುದೇ ಕಾರಣಕ್ಕೂ ಯಾರಿಗೂ ಲಾಸ್ ಆಗ್ಬಾರ್ದು, ನಮ್ಮಿಂದ ಇನ್ನೊಬ್ರಿಗೆ ನೋವಾಗ್ಬಾರ್ದು ಅಥವಾ ನಮ್ಮಿಂದ ಇನ್ನೊಬ್ರಿಗೆ ಲಾಸ್ ಆಗ್ಬಾರ್ದು. ಸೊ ಇದಷ್ಟೇ ನನ್ನ ಉದ್ದೇಶ. ವಿಷಯವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ ನಾನು. ಅದನ್ನ ನೀವು ಮತ್ತೆ ಡ್ಯೂ ಡಿಲಿಜೆನ್ಸ್ ಮಾಡಿ ಡಿಸಿಷನ್ ತಗೊಳ್ಬೇಕು. ಆ ನಾಲೆಡ್ಜ್ ಅನ್ನ ನೀವು ಬೆಳೆಸ್ಕೊಳ್ಬೇಕು ಅಷ್ಟೇ. ನಾನು ಹೇಳಿದ್ದು ನಿಮ್ಗೆ ಮರ್ತೋಗ್ಬೋದು, ಬಟ್ ನೀವು ತಿಳ್ಕೊಂಡಿದ್ದು ಖಂಡಿತ ಮರೆಯೋಕ್ ಸಾಧ್ಯ ಇಲ್ಲ. ಹಾಗಾಗಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ, ಇನ್ನೊಬ್ರನ್ನ ಫಾಲೋ ಮಾಡೋದನ್ನ ಬಿಡಿ. ಯಾಕಂದ್ರೆ ನಾನು ಅವಾಗ್ಲೇ ಹೇಳ್ದಾಗೆ ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಗೊತ್ತಿಲ್ಲ, ಒಳ್ಳೆಯವರು ಇರ್ಬೋದು, ಕೆಟ್ಟವರು ಇರ್ಬೋದು, ಅದನ್ನ ನಾವು ಡಿಸೈಡ್ ಮಾಡ್ಲಿಕ್ಕಂತೂ ಆಗೋದಿಲ್ಲ, ಯಾರು ಬೋರ್ಡ್ ಹಾಕೊಂಡಿರೋದಿಲ್ಲ. ಹಾಗಾಗಿ ನಾವು ಹುಷಾರಾಗಿದ್ದಷ್ಟು ನಮ್ಮ ಹಣ ಸೇಫ್ ಆಗಿರುತ್ತೆ ಮಾರ್ಕೆಟ್ ಅಲ್ಲಿ. ಇನ್ ಕೇಸ್ ನಾವು ಕಳ್ಕೊಂಡ್ರು ಕೂಡ ನಾವು ಪಾಠ ಕಲ್ತಿದ್ದಕ್ಕೆ ಫೀಸ್ ಕೊಟ್ಟಿದೀವಿ ಅಂತ ಮುಂದುವರಿಬಹುದು. ಜೊತೆಗೆ ಮಾಡಿದ ತಪ್ಪನ್ನ ರಿಪೀಟ್ ಮಾಡೋದಿಲ್ಲ, ಅದು ನಮ್ಗೆ ಕಾನ್ಫಿಡೆನ್ಸ್ ಅನ್ನ ಕೊಡುತ್ತೆ. ಸೊ ಈ ತರ scam ಗಳು ಸಾಕಷ್ಟು ಬರ್ತಾನೆ ಇರುತ್ತೆ. ನಾನು ಹೇಳಿದ್ನಲ್ಲ, ಈ ಹಿಂದೆ ಕೂಡ ಇದೇ ರೀತಿಯ ಒಂದು ವಿಡಿಯೋ ಇದೆ ಈಗಾಗ್ಲೇ. ಸ್ಟಿಲ್ ತುಂಬಾ ಜನ ಇವ್ರನ್ನ ಬ್ಲೈಂಡ್ಲಿ ನಂಬ್ತಾರೆ. ಸೊ ಯಾರನ್ನು ನಂಬಕ್ ಹೋಗ್ಬೇಡಿ, ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರ್ಲಿ, ನೀವು ಕಲೀಲಿಕ್ಕೆ ಪ್ರಯತ್ನ ಪಡಿ. ಸೊ ಆಗ ಆಟೋಮೆಟಿಕ್ ಆಗಿ ನಿಮ್ಗೂ ಲಾಭ ಆಗುತ್ತೆ, ಈ ತರದ ಜನ ಕಮ್ಮಿ ಆಗ್ತಾರೆ. ಸರಿ ಗೆಳೆಯರಿ, ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ವಿಡಿಯೋ ನೋಡಿದಿರಿ ಅಂತ, ಯಾಕಂದ್ರೆ ಫುಲ್ ಥಿಯರಿಟಿಕಲ್ ವಿಡಿಯೋ, ಹಾಗೆ ಇಂಟ್ರೆಸ್ಟ್ ಇಲ್ಲದೆ ಇರುವಂತ ವಿಡಿಯೋ ಅಥವಾ ಟಾಪಿಕ್ ಇದು ತುಂಬಾ ಜನ ಇಗ್ನೋರ್ ಮಾಡ್ತಾರೆ. ಬಟ್ ತುಂಬಾನೇ ಇಂಪಾರ್ಟೆಂಟ್ ಇಂಥ ವಿಚಾರಗಳು ಮಾರ್ಕೆಟ್ ಅಲ್ಲಿ ತಿಳ್ಕೊಳ್ಳೋದು. ಸೊ ಕೊನೆವರೆಗೂ ನೋಡಿರೋರು ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಎಸ್ ಅಂತ ಫೀಡ್ಬ್ಯಾಕ್ ಕೊಡಿ, ನಾನು ಸಹ ತಿಳ್ಕೊಳ್ತೀನಿ ಎಷ್ಟು ಜನ ಕೊನೆವರೆಗೂ ಪೇಷನ್ಸ್ ಇಂದ ನೋಡಿದ್ದೀರಿ ಅಂತ. ತುಂಬಾ ಜನ ನೋಡ್ತಿರ್ತೀರಿ, I appreciate ಎಲ್ಲರನ್ನು ಕೂಡ. ಬಟ್ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಪೇಷನ್ಸ್ is the key. ತಾಳ್ಮೆ ಮಾರ್ಕೆಟ್ ಸಕ್ಸಸ್ ನ ಕೀಲಿ ಕೈ. ಸೊ ಅದನ್ನ ನೀವು ಫಾಲೋ ಮಾಡಿ. ಸರಿ ಗೆಳೆಯರಿ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.